ಸುಕ್ಷೇತ್ರ ಹುಕ್ಕೇರಿ ತಾಲೂಕಿನಲ್ಲಿ ಬರುವಂತಹ ಬಹಳ ಅತ್ಯಮೂಲ್ಯವಾಗಿರುವಂತಹ ಕ್ಷೇತ್ರ ಇದು. ಗುಡಿಗೇರಿಯ ಒಂದು ಗ್ರಾಮದಲ್ಲಿ ಬರುವಂತಹ ದೊಡ್ಡ ಬೆಟ್ಟ ಇದು. ಈ ಬೆಟ್ಟದಲ್ಲಿನೇ ಪೂರ್ವದಲ್ಲಿ ಏನಂದ್ರೆ ಒಬ್ರು ನಿರ್ವಾಣೇಶ್ವರರು ಮಹಾತ್ಮರು ಆಗಿ ಹೋಗಿದ್ದಾರೆ. ಅವರು ಕೂಡ ಈ ಕ್ಷೇತ್ರವನ್ನು ಮೊದಲು ಉದ್ಧಾರ ಮಾಡಿದಂಥವ್ರು. ಅಂತಹ ಈ ಶ್ರೀ ಕ್ಷೇತ್ರ ನಿರ್ವಾಣೇಶ್ವರರ ಒಂದು ಈ ಮಹಾ ಬೆಟ್ಟದಲ್ಲಿ ಯಾವ ಹಾಲ ಮತವನ್ನು ಉದ್ಧಾರ ಮಾಡಿರ್ತಕ್ಕಂಥ ಒಬ್ಬ ಶ್ರೇಷ್ಠ ಗುರು ಆಗಿರುವಂಥವ, ಸಕಲ ನಮ್ಮ ಕರ್ನಾಟಕದೊಳಗೆ ಹಾಲ ಮತದೊಳಗೆ ಮೂಲ ಸ್ಥಾಪಕರಂದ್ರೂ ಅಡ್ಡಿಲ್ಲ ಅಂತ ಬೀರ್ಲಿಂಗೇಶ್ವರರು ಆಗಿ ಹೋಗಿದ್ದಾರೆ. ಆ ಬೀರ್ಲಿಂಗೇಶ್ವರರು ಕೂಡ ಇಲ್ಲಿ ಹನ್ನೆರಡು ವರ್ಷಗಳ ಕಾಲ ಹನ್ನೆರಡು ವರ್ಷಗಳ ಕಾಲ ಇಲ್ಲಿ ತಪಸ್ಸನ್ನ ಆಚರಿಸಿ ಇಲ್ಲಿ ಒಂದು ಭಗವಂತನ ಕೃಪೆಯನ್ನು ಅವರು ಪಡ್ಕೊಂಡಿದ್ದಾರೆ. ಅಂತ ಒಂದು ಈ ಕ್ಷೇತ್ರ. ಇಲ್ಲಿ ಇದು ಸಾಮಾನ್ಯವಾಗಿರುವಂತಹ ಬೆಟ್ಟ ಅಲ್ಲ. ಇಲ್ಲೇ ನೋಡಿದ್ರೆ ನಿಮಗೆಲ್ಲ ಅನಿಸ್ತದ, ಇಲ್ಲೇ ಹಿಡಕಲ್ ಡ್ಯಾಮ್ ಡ್ಯಾಮ್ ಅನ್ನು ಕಟ್ಟಿದ್ದಾರೆ. ನೀರು ಇಲ್ಲೆಲ್ಲ ಈ ಭಾಗದ ಜನರಿಗೆ ಅತ್ಯಮೂಲ್ಯವಾಗಿರ್ತಕ್ಕಂತಹ ಗಂಗೆಯನ್ನ ಹರಿಸಿದ್ದಾರೆ. ಆಮೇಲೆ ಮುಂದೆ ಇಲ್ಲಿ ತಪಸ್ಸನ್ನು ಮಾಡಿರ್ತಕ್ಕಂತಹ ಬೀರ್ಲಿಂಗೇಶ್ವರರು ಮುಂದೆ ಆ ಕಡೆ ಕೆಳಗೆ ಇಲ್ಲಿ ಏನಂದ್ರೆ ಒಬ್ಬ ಆ ಗಜಾಸುರ ಅಂತಕ್ಕಂಥ ಒಬ್ಬ ದೈತ್ಯ ಇಲ್ಲಿ ಅವರು ತಪಸ್ಸಿಗೆ ಕಾಡಿದಾಗ, ನಿರ್ವಾಣೇಶ್ವರರಿಗೆ ಕಾಡಿದ ಸಮಯದಲ್ಲಿ ಯಾವ ಬೀರ್ಲಿಂಗೇಶ್ವರರು ತಮ್ಮ ತಪಶ್ಶಕ್ತಿಯಿಂದ ಆ ಒಂದು ಗಜಾಸುರನನ್ನ ಸಂಹಾರ ಮಾಡಿದ್ದಾರೆ. ಅವಾಗ ಇಲ್ಲೇ ಏನಾಗ್ತದಂದ್ರೆ ಅವರಿಗೆ ಹೆಸರು ಬರ್ತಾ ಇದೆ ಗಜಲಿಂಗ ಅಂತೇಳಿ. ಯಾವ ಬೀರ್ಲಿಂಗನ ಹೋಗಿ ಗಜಲಿಂಗ ಅಂತೇಳಿ ಕರ್ಕೊಂಡ್ ಬಂದಿದ್ದಾರೆ. ಅದನ್ನು ಕೂಡ ಇಲ್ಲಿ ನೋಡ್ಬೋದು ನೀವು. ಇಲ್ಲಿ ಏನೋ ಒಂದು ಗವಿ ಇದೆ. ಆ ಗವಿನೇ ಇದನ್ನ ಏನ್ ಮಾಡ್ಯಾರ ಅಂದ್ರೆ ಜೀರ್ಣೋದ್ಧಾರ ಮಾಡಿದ್ದಾರೆ ಹತ್ತೊಂಬತ್ತು ನೂರ ತೊಂಬತ್ತೆರಡರೊಳಗೆ. ಅಂದ್ರೆ ಎಂಟು ಒಂದು ಇಪ್ಪತ್ತೈದು ಮೂವತ್ತೆರಡು ವರ್ಷಗಳಿಂದ ಹಿಂದೆ ಇದನ್ನ ಒಂದಿಷ್ಟು ಮರು ನಿರ್ಮಾಣ ಮಾಡಿದ್ದಾರೆ, ಜೀರ್ಣೋದ್ಧಾರ ಮಾಡಿದ್ದಾರೆ. ಯಾವ ಬೀರ್ಲಿಂಗೇಶ್ವರರು ತಪಸ್ಸನ್ನ ಆಚರಣೆ ಮಾಡಿದ್ರು ಇಲ್ಲಿ ಬಂದು ಕೂತು, ಯಾವ ನಿರ್ ನಿರ್ವಾಣೇಶ್ವರರು ಹುಲಿಯ ಗವಿ ಅಂತಕ್ಕಂಥದ್ದು ಅವ್ರು ಏನ್ ಮಾಡಿದ್ರು ಅಂದ್ರೆ ಅವ್ರು ಮೊದಲು ಸ್ಥಾಪನೆ ಮಾಡಿದ್ರು. ಇಂತಹ ಶ್ರೇಷ್ಠವಾಗಿರುವಂತಹ ಸ್ಥಳದಲ್ಲಿ ಇಲ್ಲಿ ನೋಡಿದ್ರೆ ಹಿಡಕಲ್ ಡ್ಯಾಮ್ ಇದೆ. ಹಿಡಕಲ್ ಡ್ಯಾಮ, ಇಲ್ಲಿ ಮೇಲೆ ಗುಡ್ಡ, ಗುಡ್ಗೇರಿ ಗುಡ್ಡ ಬಹಳ ಅಮೂಲ್ಯವಾಗಿರುವಂಥದ್ದು. ಇಂಥದ್ರಲ್ಲಿ ಏನಾಗಿದೆ ಅಂತ ಕೇಳಿದ್ರೆ, ಯಾವ ಬೀರ್ಲಿಂಗೇಶ್ವರರು ಕೂಡ ಇಲ್ಲಿ ತಪಸ್ಸನ್ನು ಮಾಡ್ತಾ ಇದ್ದಾರೆ. ತಪಸ್ಸನ್ನು ಮಾಡಿದಾಗ ಏನಾಯ್ತಂದ್ರೆ ಅವ್ರು ಒಂದು ದಿನ, ಎರಡು ದಿನ, ಮೂರು ದಿನ ಅಲ್ಲ, ಅನ್ನ ನೀರುಗಳನ್ನು ಬಿಟ್ಟು ಯಾರ ನೀವು ತಪಸ್ಸು ಮಾಡ್ತೀರಿ, ವ್ರತಾಚರಣೆ ಮಾಡ್ತೀರಿ ಅಂತಂದ್ರೆ ಒಂದು ದಿನದ ಎರಡು ದಿನದಾಗ ನೀವು ಎದ್ದು ಹೋಗಿರಿ, ನೀರು ಇಲ್ಲ, ನೀರು ಸಿಗ್ಲಾರ್ದಂತಹ ಜಾಗ ಇದು. ಅಂತಹ ಸಮಯದೊಳಗೆ ಏನಾಯ್ತು ಅಂತ ಕೇಳಿದ್ರೆ, ಬೀರ್ಲಿಂಗೇಶ್ವರರು ಹನ್ನೆರಡು ವರ್ಷಗಳ ಕಾಲ ತಪಸ್ಸನ್ನು ಮಾಡಿದಾಗ ಏನಾಯ್ತಂದ್ರೆ ಹುತ್ತು ಬೆಳೀತದ್ರಿ. ಆಶ್ಚರ್ಯ ಇದು. ಇದು ವಾಲ್ಮೀಕಿದು ಕೇಳಿದ್ವಿ ನಾವು, ಅದಕ್ಕಿಂತಲೂ ಘೋರವಾಗಿರ್ತಕ್ಕಂಥದ್ದು ಬೀರ್ಲಿಂಗೇಶ್ವರರ ಬೆಟ್ಟ ಇದು. ಆಮೇಲೆ ಇದಕ್ಕೆ ನಿರ್ವಾಣೇಶ್ವರ ಬೆಟ್ಟ ಅಂತ ಕರಿತಾ ಇದ್ದಾರೆ. ಅಂಥದ್ದು ಏನಾಗ್ಯದ ಅಂತ ಕೇಳಿದ್ರೆ, ಅವ್ರು ಹನ್ನೆರಡು ವರ್ಷ ಮಾಡಿದ ಸಮಯದಲ್ಲಿ ಅದೇನು ಸಾಮಾನ್ಯ ತಪಸ್ಸಲ್ಲ, ಉಗ್ರವಾಗಿರುವಂತಹ ತಪಸ್ಸಿದು. ಆ ಉಗ್ರವಾಗಿರ್ತಕ್ಕಂಥ ತಪಸ್ಸು ಅವ್ರು ಕುಂತಲ್ಲೇ ಕುಂತ ಹನ್ನೆರಡು ವರ್ಷ ತಪಸ್ಸು ಮಾಡಿದಾಗ ಅವ್ರ ಮ್ಯಾಲ ಮೈ ಮೇಲೆ ಹುತ್ತು ಬೆಳೆದದ್ದು ಇಲ್ಲಿ ಆಗಿ ಹೋಗಿರ್ತಕ್ಕಂಥ ಘಟನೆ. ಹುತ್ತು ಬೆಳೆದಾಗ ಏನಾಗ್ಯದ ಅಂತ ಕೇಳಿದ್ರೆ, ಇಲ್ಲಿ ಆಶ್ಚರ್ಯ ಇದು. ಹುತ್ತು ಬೆಳೆದು ಅದ್ರೊಳಗೆ ಹಾವು ಬಂದು, ಹಾವುಗಳು ಬಂದು ಅಲ್ಲಿ ಮರಿಗಳನ್ನು ಹಾಕಿದಾಗ ಇಲ್ಲೇ ಮಗ್ಲಿರ್ತಕ್ಕಂಥ ಒಂದು ಗಿಡ, ಯಾವ ಒಂದು ಅಶ್ವತ್ಥ ವೃಕ್ಷ ಏನಾಗದ ಅಂತ ಕೇಳಿದ್ರೆ, ಅವರು ಮಗ್ಲ ಹಾದು ಹೋಗಿ ಬೇರುಗಳನ್ನು ಬಿಟ್ಟು ಹನ್ನೆರಡು ವರ್ಷ ಅಂದ್ರೆ ಇದು ಮತ್ತೆ ಗುಡ್ಡದಾಗ ಬೆಳೆದಿದೆ ಅದು. ಆ ಸಮಯದಲ್ಲಿ ಅದು ಹೋದಾಗ ಮುಂದೆ ಏನಾಯ್ತು ಅಂದ್ರೆ, ಇಲ್ಲಿ ಹುತ್ತು ಬೆಳೆದು ಹಾವುಗಳು ಮರಿ ಮಾಡಿ ಹಾಕಿದಾಗ ಮುಂದೊಂದು ಇಲ್ಲಿ ದನಗಳ ಮೇಸುಗಳಿಲಿಕ್ಕೆ ಬಂದ ಸಮಯದಲ್ಲಿ ಏನಾಗ್ತದೆ ಅಂತ ಕೇಳಿದ್ರೆ, ಇಲ್ಲಿ ಒಂದು ಗೋಮಾತೆ, ಗೋಮಾತೆ ಅಂದ್ರೆ ಆಕಳು, ಆಕಳು ಏನ್ ಮಾಡ್ತದ ಅಂದ್ರೆ ಪ್ರತಿನಿತ್ಯ ಇಲ್ಲಿ ಗುಡ್ಡದಲ್ಲಿ ಮೇಯ್ದು ಸಾಯಂಕಾಲ ಮತ್ತು ಮುಂಜಾನೆ ಮುಂಜಾನೆ ಬಂದಗಳೇ ಇಲ್ಲಿ ಹಾಲನ್ನ ಹೋಗ್ಬಿಡುದು, ಅದು ಕೆಚ್ಚಲದೊಳಗಿನ ಹಾಲನ್ನ ಇಲ್ಲೇ ಹಿಂಡಿ ಹೋಗುದು. ಆಮೇಲೆ ನಂತರ ಏನಾಗ್ತದ ಅಂತ ಕೇಳಿದ್ರೆ, ಸಾಯಂಕಾಲ ಸಮಯದಲ್ಲಿ ಮತ್ತ ಸಾಯಂಕಾಲ ಸಮಯದಲ್ಲಿ ಮತ್ತ ಆ, ಸಾಯಂಕಾಲ ಮನೆಗೆ ಹೋಗುವಾಗ ಹಾಲನ್ನ ಹಿಂಡಿ ಹೋಗಿಬಿಡುದು. ಇಂಥ ಪ್ರಸಂಗ ಆಗ್ತದ. ಅವಾಗ ಏನಾಗ್ತದ ಅಂದ್ರೆ, ಪ್ರತಿನಿತ್ಯ ಆಕಳ ಮಾಲೀಕನಾಗಿರ್ತಕ್ಕಂಥವ ಏನಿದು ಹಾಲನ್ನೇ ಕೊಡ್ತಾ ಇಲ್ಲಲ್ಲ, ಏನು ಆಶ್ಚರ್ಯ ಅಂದಾಗ ಒಂದು ದಿನ ಬರ್ತಾ ಇದ್ದ ನಾವು ನೋಡಿ ಅದ್ರ ಜೋಡಿ ಬಂದು ಏನಾಗ್ತದಂದ್ರೆ ಮುಂಜಾನೆ ಟೈಮ್ ಅದು ಅವನ ಕಣ್ ತಪ್ಪಿಸಿ ಅಲ್ಲಿ ಹುತ್ತಿಗೆ ಹಾಲು ಹಾಕಿ ಹೋಗಿರ್ತದ. ಸಾಯಂಕಾಲ ಸಮಯದಲ್ಲಿ ಮತ್ತ ಏನಾಗ್ತದಂದ್ರ ಸಂಚನ ಮೇದು ಸಾಯಂಕಾಲ ಸಮಯದೊಳಗ ಈ ಹುತ್ತಿನ ಮೇಲೆ ಹಾಲನ್ನ ತನ್ನ ಹಾಲನ್ನ ಕರೆದು ಹೋಗ್ತಾ ಇದೆ. ಅಂತ ಸಮಯದಲ್ಲಿ ಏನಾಯ್ತು ಅಂದ್ರೆ ಮಾಲಕ್ ನೋಡ್ತಾ ಇದ್ದಾನೆ, ಇದು ಬಹಳ ದಿನಗಳಿಂದ ಈ ರೀತಿ ಮಾಡೋ ಹೊತ್ನ್ಯಾಗ ಅವ ನಾಲ್ಕಾರು ಜನ ಇಲ್ಲಿ ಗ್ರಾಮಸ್ಥರಿಗೆ ಹೇಳಿ ಈ ಹುತ್ತನ್ನ ಬಂದು ನೋಡಿ ಹಡ್ಡಿದಾಗ ಏನಾಗಿತ್ತು ಅಂದ್ರೆ ಯಾವ ಬೀರ್ಲಿಂಗೇಶ್ವರರು ಇಲ್ಲಿ ಕುಂತಿರ್ತಕ್ಕಂತಹ ಘಟನೆಯನ್ನ ನೀವೆಲ್ಲರೂ ಕೇಳಿದ್ದೀರಿ. ಇಲ್ಲಿ ನಿಮ್ಮ ಜೀವನದಾಗ ಬರುವಂತದ್ದೇ ಇದು. ಯಾಕಂದ್ರೆ ಸುಮ್ಮನೆ ಅಲ್ಲಿ ಕುಂತು ಇಲ್ಲಿ ಕುಂತು ಹೇಳಿದ್ರೆ ಪ್ರಯೋಜನ ಆಗಂಗಿಲ್ಲ. ಇಲ್ಲಿ ಬಂದು ಈ ಜಗದಾಗ ಕುಂತು ಹೋದ್ರೆ ಅಂದ್ರೆ ನಿಮ್ಗೆ ತ ಒಂದು ಪುಣ್ಯ ಬರ್ತದ ಮತ್ತು ಒಬ್ಬ ಮಹಾತ್ಮರ ಆಶೀರ್ವಾದ ಆಗ್ತದ. ಅದು ಗೊತ್ತಿಲ್ದಾನೆ ಅಲ್ಲೇ ಪುಸ್ತಕ ನೋಡೋದ್ರಿಂದ ಪ್ರಯೋಜನ ಆಗಂಗಿಲ್ಲ. ಅದಕ್ಕೆ ಇಂಥ ಕ್ಷೇತ್ರದೊಳಗೆ ನಾವು ಬಂದೆವು, ಇದು ಸಂತೋಷ ಆಗ್ಯದ. ಈ ಕಡೆ ನೋಡಿದ್ರೆ ಎಲ್ಲಾ ನಾಡು, ಬೆಳಗಾಂ ಜಿಲ್ಲೆ, ಚಿಕ್ಕೋಡಿ ತಾಲೂಕು, ಆಮೇಲೆ ಮುಂದೆ ಆಮೇಲೆ ಇದು ಹುಕ್ಕೇರಿ ಆಗ್ಯದ. ಹುಕ್ಕೇರಿ ತಾಲೂಕಿನಲ್ಲಿ ಬರ್ತಕ್ಕಂಥ ಗ್ರಾ ಗ್ರಾಮ ಗೋಡಗೇರಿ. ಗೋಡಗೇರಿ ಇಲ್ಲಿ ನಮ್ಮ ಮಲ್ಲಯ್ಯ ಸ್ವಾಮಿಗಳು ಅಂತ ಒಬ್ಬರು ಪ್ರಸಿದ್ಧಿ ಶಿವಾನಂದ ಮಠ, ಇಲ್ಲಿ ಸಂಸ್ಥೆ, ಶಾಲಾ, ಆಮೇಲೆ ಅನುಕೂಲತೆಗಳು. ಈ ಕಡೆ ಹೋದ್ರೆ ಹೊಸೂರು ಗ್ರಾಮಗಳು, ಆಮೇಲೆ ಬಹಳ ಸಂತೋಷವಾಗಿರ್ತಕ್ಕಂಥ ಎರಡು ನದಿಗಳು ಇಲ್ಲಿ, ಹಿರಣ್ಯಕೇಶ ಮತ್ತು ಇನ್ನೊಂದು ಇದು ಈ ಘಟಪ್ರಭಾದಿಂದ ಬಂದಿರತಕ್ಕಂಥ ಎರಡೂ ಕೂಡಿರ್ತಕ್ಕಂಥ ಕೂಡಲ ಸಂಗಮ ಕೂಡ ಈ ಕ್ಷೇತ್ರದಲ್ಲಿ ಅದ. ಇದೆಲ್ಲವೂ ನೋಡಿದ್ರೆ ಬಹಳ ಆನಂದ ಅನಿಸ್ತದ. ಇದು ಬಹಳ ಎಲ್ಲರೂ ಯಾವುದೇ ಹಾಲು ಮತ ಇರ್ಲಿ, ಇನ್ನೊಂದು ಜಾತಿಯವ್ರು ಇರ್ಲಿ, ಬಂದು ಈ ಕ್ಷೇತ್ರಕ್ಕೊಮ್ಮೆ ಜೀವನದಾಗ ದರ್ಶನ ಮಾಡಿದ್ರೆ ಅಂದ್ರೆ ಅವರು ಬೀರಲಿಂಗೇಶ್ವರರು ಅವ್ರಿಗೆ ತಪಸ್ಸು ಮಾಡಿದಂತಹ ಜಾಗ ಇದು. ಈ ಗವಿ ಒಳಗೆ ಇನ್ನೂ ಬಹಳ ನೋಡುವಂತ ಕ್ಷೇತ್ರ ಇದು. ಇವರ ಒಂದು ಯಾವ ಬರೀ ಕೇವಲ ಇಂಥ ಬೆಟ್ಟದಲ್ಲಿ ತಪಸ್ಸು ಮಾಡಿಕೊಂಡು ಭಗವಂತನ ಸ್ಮರಣೆ ಮಾಡಿದಂಥವ್ರು. ಆದ್ರೆ ಮುಂದೆ ಅವರ ಶಿಷ್ಯನಾಗಿರ್ತಕ್ಕಂಥ ಮಾಲಿಂಗೇಶ್ವರರ ಒಂದಿಷ್ಟು ಘಟನೆಗಳನ್ನು ನೀವು ಕೇಳಿದ್ದೀರಿ. ಆವಾಗ ಆ ಮಾಲಿಂಗೇಶ್ವರರು ಶರಣಾಗತಿ ಆದಾಗ ಮುಂದೆ ಏನಾಗ್ತದ ಅಂದ್ರೆ ಮುಂದೆ ಅವ ಕೂಡ ಬಹಳ ಬೆಲೆಯುಳ್ಳಂತಹ ಮನುಷ್ಯ. ಇಲ್ಲಿ ಇನ್ನೊಂದು ನಿರ್ವಾಣೇಶ್ವರ ಅಂದ್ರೆ ಹುಲಿ, ಅದು ಗವಿ, ಹುಲಿ ಗವಿ, ಅಲ್ಲಿ ಹುಲಿ ವಾಸ ಮಾಡ್ತಾ ಇತ್ತು. ಅಂತಲ್ಲೇ ಆ ಹುಲಿಯನ್ನ ಅವರು ವಾಹನ ಮಾಡಿಕೊಂಡು ಈ ಕ್ಷೇತ್ರವನ್ನು ನಿರ್ವಾಣೇಶ್ವರರು ಆ ಬೆಳಗಿದ್ದಾರೆ. ಆ ಬೆಳಗಿದ ಕ್ಷೇತ್ರದಲ್ಲಿ ಆ ಬೀರಲಿಂಗೇಶ್ವರ ಬಂದದ್ದು ಬಹಳ ಸಂತೋಷ. ಅನೇಕ ನಾವು ಅಲ್ಲಿ ಘಟನೆಗಳನ್ನು ನೋಡ್ಕೊಂಡು ಬಂದಾಗ ಇತಿಹಾಸ ಇಡೀ ಹಾಲು ಮತ ಒಂದೇ ಅಲ್ಲ, ಸಕಲ ಮಾನವ ಕುಲವನ್ನು ಉದ್ಧಾರ ಮಾಡಿದವರು ಯಾರು ಅಂತ ಕೇಳಿದ್ರೆ ಯಾವ ನಮ್ಮ ಬೀರ್ಲಿಂಗೇಶ್ವರರು. ಅಂತ ಒಂದು ಕ್ಷೇತ್ರ ಇವತ್ತು ನಾವು ಬಂದದ್ದು ಕೂಡ ನಮಗೆ ಬಹಳ ಸಂತೋಷ ಆಗ್ಯದ. ನೋಡುವಂಥದ್ದು ಇಲ್ಲಿ ಬಂದ್ರೆ ಹೋಗಕ್ಕಾಗಲ್ಲ ಮನಸ್ಸು ಅಂತ ಘಟನೆ. ಇನ್ನೊಂದು ಈ ಕ್ಷೇತ್ರದ ಮ ವಿಚಾರಗಳು ಏನಂದ್ರೆ, ಈಗಾಗಲೇ ನಿರ್ವಾಣೇಶ್ವರ ಪೂಜಾರಿ ಅವರನ್ನು ಕೇಳಿದ್ವಿ ನಾವು. ಏನು ಅಂದ್ರೆ ಇಲ್ಲೇನು ಅವರೆಲ್ಲ ತಪಸ್ಸು ಮಾಡಿ ಹೋಗಿದ್ದಾರಲ್ಲ ಅವ್ರ ಗುರುಗಳು, ಗುರು ಬೀರಲಿಂಗೇಶ್ವರ ತಪಸ್ಸು ಮಾಡಿದ್ದಾರೆ. ಆದ್ರೆ ಏನಂದ್ರೆ ಇಲ್ಲಿ ಯಾರ ಬಂದು ತಪಸ್ಸು ಮಾಡ್ಬೋದನ ಅಂತಂದ್ರೆ ಅವ್ರು ಹೇಳುವಂತ ಮಾತು, ಆರು ಗಂಟೆಯಾಗನೆ ಇಲ್ಲಿ ಯಾರೂ ಇರಂಗಿಲ್ರಿ, ಹೋಗ್ಬಿಡ್ತಾರ, ಇರ್ಲಿಕ್ಕೆ ಸಾಧ್ಯನೇ ಇಲ್ಲ.
ಮತ್ತು ಯಾರಾದರೂ ತಪಸ್ಸು ಮಾಡ್ತೇವೆ, ಅವ್ರ ನಿಷ್ಠೆ ಇತ್ತಂದ್ರೆ, ಅವರಲ್ಲಿ ಒಂದು ಶಕ್ತಿ ಇತ್ತಂದ್ರೆ, ಎಲ್ಲ ಕಾಮ ಕ್ರೋಧ ಮೋಹ ಮದ ಮತ್ಸರಾದಿಗಳನ್ನ ಅವ್ರು ತ್ಯಾಗ ಮಾಡಿದ್ರ ಅಂಥವ್ರನ್ನ ಮಾತ್ರ ಈ ಒಂದು ಬೆಟ್ಟ, ಈ ಒಂದು ಕ್ಷೇತ್ರ ಅವರಿಗೆ ಆಹ್ವಾನ ಮಾಡ್ತದೆ. ಇರ್ಲಿಲ್ಲ ಅಂದ್ರೆ ದುಃಖಗಳನ್ನು ಅನುಭವಿಸಿ ಹೋಗ್ಯಾರ ಅನ್ನುವಂಥದ್ದನ್ನ ಪೂಜಾರಿಗಳು ಕೂಡ ಸ್ಪಷ್ಟಪಡಿಸ್ತಾ ಇದ್ದಾರೆ. ಆದ್ರೆ ಸತ್ಯವಾಗಿರ್ತಕ್ಕಂಥ ಕಲಿಯುಗದಲ್ಲಿ ಭಗವಂತನವನ್ನು ದರ್ಶನ ಮಾಡಬೇಕು, ಒಂದು ಏನಾದರೂ ಸಾಧನೆ ಮಾಡ್ಬೇಕು ಅನ್ನುವಂಥ ಭಾವನೆ ಇದ್ದು ಎಲ್ಲ ನನ್ನದು ಅಂತಕ್ಕಂಥ ತ್ಯಾಗ ಮಾಡಿದವರಿಗೆ ಈ ಕ್ಷೇತ್ರ ಏನ್ ಮಾಡ್ತದೆ ಅಂತಂದ್ರೆ ಅವ್ರನ್ನ ಉದ್ಧಾರ ಮಾಡೈತೆ. ಹಾಗೇನೆ ಅನೇಕ ನಮ್ಮ ಪುರಾಣಗಳಲ್ಲಿ, ಡೊಳ್ಳಿನ ಪದದಲ್ಲಿ ಎಲ್ಲ ಹಾಡಿ ಹೊಗಳಿದ್ದಾರೆ. ಅಂಥ ಕ್ಷೇತ್ರವನ್ನು ಇವತ್ತು ನೋಡಿದ್ದು ನಮಗೂ ಬಹಳ ಸಂತೋಷ ಆಗ್ಯದ. ಅಂತ ಒಂದು ಕ್ಷೇತ್ರದಲ್ಲಿ ನಮ್ಮ ಖ್ಯಾತ ಈ ಒಂದು ಹೊಸೂರು ಗ್ರಾಮದ ಯೂಟ್ಯೂಬರ್ ಆಗಿರ್ತಕ್ಕಂತಹ ಮುತ್ತಣ್ಣ ಹೊಸೂರ್ ಅಂತಕ್ಕಂಥವ್ರು ಬಹಳ ದೊಡ್ಡ ಅನೇಕ ಈ ಯೂಟ್ಯೂಬ್ಗಳಲ್ಲಿ ಅನೇಕ ಹಾಕಿದ್ದಾರೆ. ಅದನ್ನು ಕೂಡ ಇವತ್ತು ನಮಗೂ ಒಂದು ಸಂದರ್ಶನ ಮಾಡಿ ಈ ಬೆಟ್ಟವನ್ನು ಸು ತೋರಿಸಿದ್ದಾರೆ. ಆದ ಕಾರಣ ಈ ವಿಡಿಯೋಗಳು ಇವತ್ತಿನ ಈ ಒಂದು ವಿಡಿಯೋ ಎಲ್ಲಿ ಬರ್ತದೆ ಅಂದ್ರೆ ನಮ್ಮ ಎಸ್ ಜೆ ಗುರುಕುಲ ಅಥವಾ ಶಿವಜ್ಞಾನ ಗುರುಕುಲ ಅಥವಾ Muttu Hosur ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಇವರು ಕೂಡ ಹಾಕ್ತಾರೆ, ನಾವು ಹಾಕ್ತೀವಿ. ಎರಡೂ ಯೂಟ್ಯೂಬ್ಗಳಲ್ಲಿ ನೀವು ಇದನ್ನ ಅನೇಕ ನೋಡ್ಬೋದು. ಇನ್ನೂ ಅನೇಕ ಘಟನೆಗಳನ್ನ ಈ ಯೂಟ್ಯೂಬ್ನಲ್ಲಿ ನಾವು ಬಿಂಬಿಸಲಾಗಿದೆ. ಭಗವಂತನನ್ನ ಕೇವಲ ನಾವೇನು ಹಾಸ್ಯ ಅಲ್ಲ, ಕಾಮಿಡಿ ಅಲ್ಲ, ಏನಲ್ಲ, ಸತ್ಯವಾಗಿರ್ತಕ್ಕಂಥ ಪೌರಾಣಿಕ ಆಗಿ ಹೋಗಿರ್ತಕ್ಕಂಥ ಸತ್ಯ ಘಟನೆಗಳನ್ನ ಜನರಿಗೆ ನಾವು ನೋಡೋದು, ಜನರಿಗೆ ತೋರಿಸೋದು ನಮ್ಮ ಉದ್ದೇಶದ ಮತ್ತೊಂದು ಏನು ಇಲ್ಲ ಅಂತಕ್ಕಂಥ ಮಾತುಗಳ ಅಂಥದ್ದನ್ನ ಇಲ್ಲಿ ಬಂದದ್ದಕ್ಕೆ ನಮಗೂ ಬಹಳ ಸಂತೋಷ ಆಗ್ಯದ. ಇದನ್ನ ಎಲ್ಲ ನಮ್ಮ ಕರ್ನಾಟಕ, ಮಹಾರಾಷ್ಟ್ರ, ಗೋವಾ ಅನೇಕ ರಾಜ್ಯಗಳಿರತಕ್ಕಂತಹ ಬೀರ್ಲಿಂಗೇಶ್ವರರ ಭಕ್ತರು ಈ ಕ್ಷೇತ್ರಕ್ಕೆ ಬರಲಿ, ಅವರು ತಪಸ್ಸು ಮಾಡಿದ ಜಾಗವನ್ನ ನೋಡ್ಲಿ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಕೆಳಗಡೆ ಇರತಕ್ಕಂಥದ್ದೇ ನಿರ್ವಾಣೇಶ್ವರ ಒಂದು ಮಹಾತ್ಮರ ಗವಿ ಅದ. ಅವರು ಅಲ್ಲಿ ಹುಲಿ ಈ ಗವಿ ಒಳಗಿದ್ದಾಗ ಹುಲಿಯನ್ನು ವಾಹನ ಮಾಡ್ಕೊಂಡು ಅವ್ರು ವಶ ಆಗಿ ಅವ್ರು ಅಲ್ಲಿ ತಪಸ್ಸು ಮಾಡ್ಯಾರೆ. ಇಲ್ಲಿ ನಮ್ಮ ಬೀರ್ಲಿಂಗೇ ಬೀರ್ಲಿಂಗೇಶ್ವರರು ಇಲ್ಲಿ ತಪಸ್ಸು ಮಾಡಿ ಇಡೀ ಹಾಲು ಮತ ಅಂದೇ ಅಲ್ಲ, ಇಡೀ ಸಕಲ ಮಾನವ ಮಾನವ ಕುಲವನ್ನೇ ಉದ್ಧಾರ ಮಾಡಿದ ಆ ಮಹಾತ್ಮರ ಈ ಜಾಗಕ್ಕೆ ನೀವು ಜೀವನದಾಗ ಒಮ್ಮೆ ಆದರೂ ಈ ಕ್ಷೇತ್ರಕ್ಕೆ ಬರಲೇಬೇಕು, ನೋಡ್ಲೇಬೇಕು. ನೋಡಿದಾಗ ನಿಮಗೆ ನಿಜವಾಗಿರ್ತಕ್ಕಂಥ ಬೀರ್ಲಿಂಗೇಶ್ವರ, ಸುಮ್ಮ ಬೀರ್ಲಿಂಗೇಶ್ವರ ಜಯ, ಮಹಾಲಿಂಗೇಶ್ವರ ಜಯ ಅಲ್ಲ, ಇಲ್ಲಿ ಬಂದು ನೋಡಿದಾಗ ಅವ್ರು ಎಷ್ಟು ಕಷ್ಟಪಟ್ಟರು, ಎಷ್ಟು ಬೆಳಕಿಗೆ ಬಂದರು ಅನ್ನೋದು ನಿಮಗೆ ಗೊತ್ತಾಗ್ತದ. ಅದಕ್ಕೆ ಇದನ್ನೆಲ್ಲರೂ ನೀವು ನೋಡ್ರಿ, ನೋಡಿ ನಿಮ್ಮ ಬಂಧು ಬಾಂಧವರಿಗೆ ಇದನ್ನು ಕಳಿಸ್ರಿ, ನೋಡ್ರಿ, ನಮ್ಮ ಮುತ್ತವರಿಗೆ ಇದನ್ನು ಲೈಕ್ಗಳನ್ನು ಕೊಡ್ರಿ, ಸಬ್ಸ್ಕ್ರೈಬ್ಗಳನ್ನು ಮಾಡ್ರಿ, ಇದನ್ನು ಬೆಳೆಸ್ರಿ. ಇಂತಹ ಪೌರಾಣಿಕ ಅವನ ಡೊಳ್ಳಿನ ಪದಗಳನ್ನು, ಈ ಪೌರಾಣಿಕ ಈ ಹಿನ್ನೆಲೆಯನ್ನು ಬೆಳೆಸುವಂಥ ಕಾರ್ಯವನ್ನು ಮಾಡಿದ್ದಕ್ಕೆ ನಮ್ಮ Muttu Hosur ಅವರಿಗೂ ಹಾಗೂ ನಮ್ಮ ಶಿವಜ್ಞಾನ ಪ್ರಕಾಶ ಗುರುಕುಲದವರಿಗೂ ವಂದನೆಗಳನ್ನು ಸಮರ್ಪಣೆ ಮಾಡ್ತಿದ್ದೇನೆ. ಓಂ ತತ್ಸತ್ ಪರಬ್ರಹ್ಮನೇ ನಮಃ.